Suvarna News.
ಇನ್ನು ಯುಗಾದಿಗೆ ಬೆಲ್ಲದ ನಿರೀಕ್ಷೆಯಲ್ಲಿದ್ದಂತಹ ಶಾಸಕರಿಗೆ ಬೇವಿನ ಕಹಿ ಸಿಗ್ತಾ ಇದೆ. ಯುಗಾದಿ ಮುಗಿದ್ರೂ ಕೂಡ ಸಂಪುಟ ಪುನರಚನೆ ಡೌಟ್ ಅಂತ ಹೇಳಲಾಗ್ತಾ ಇದೆ. ಸಿಎಂ ಡಿಸಿಎಂ ಮಧ್ಯೆ ಕ್ಯಾಬಿನೆಟ್ ಸರ್ಜರಿಗೆ ಒಮ್ಮತ ಮೂಡ್ತಾ ಇಲ್ಲ. ಹೀಗಾಗಿ ಸಂಪುಟ ಪುನರಚನೆ ಡೌಟ್. ಯುಗಾದಿ ಬಳಿಕ ಸಂಪುಟಕ್ಕೆ ಸೇರೋದಕ್ಕೆ ಆಕಾಂಕ್ಷಿಗಳು ಕಾತುರಾಗಿ ಕಾಯ್ತಾ ಇದ್ರು. ತಕ್ಷಣಕ್ಕೆ ಸಂಪುಟ ಪುನರಚನೆ ಆಗೋದು ಅನುಮಾನ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕ್ಯಾಬಿನೆಟ್ ಸೇರೋದಕ್ಕೆ ಕಾಯ್ತಾ ಇರುವ ಕಾಂಗ್ರೆಸ್ ಶಾಸಕರು ಹಲವು ಆಕಾಂಕ್ಷಿಗಳಿದ್ದಾರೆ. ಮೂವತ್ತು ತಿಂಗಳ ಬಳಿಕ ಕ್ಯಾಬಿನೆಟ್ ಪುನರಚನೆಗೆ ಸಿಎಂ ಒಲವನ್ನ ವ್ಯಕ್ತಪಡಿಸಿರೋದು. ನಾಲ್ಕರಿಂದ ಐದು ಮಂದಿ ಬದಲಾವಣೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಒಲವನ್ನ ತೋರ್ತಾ ಇದ್ದಾರೆ. ಐದರಿಂದ ಆರು ಸಚಿವ ಬದಲಾವಣೆ ಮಾಡೋದಕ್ಕೆ ಹೈಕ ಹೈಕಮಾಂಡ್ ಪ್ಲಾನ್ ಮಾಡಿಕೊಂಡಿದೆ. ಏಪ್ರಿಲ್ ಮೂರಕ್ಕೆ ದೆಹಲಿಗೆ ಪ್ರಯಾಣವನ್ನ ಮುಖ್ಯಮಂತ್ರಿಗಳು ಬೆಳೆಸಲಿದ್ದಾರೆ. ದೆಹಲಿ ಭೇಟಿಯ ಸಂದರ್ಭದಲ್ಲಿ ಸಂಪುಟ ಸರ್ಜರಿಯ ಬಗ್ಗೆ ಚರ್ಚೆ ಆಗುವಂತಹ ಸಾಧ್ಯತೆ ಕಡಿಮೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ್, ಇದೀಗ ಯುಗಾದಿಯ ದಿನ ಅಥವಾ ಯುಗಾದಿಯ ನಂತರ ಸಂಪುಟಕ್ಕೆ ಸೇರ್ಪಡೆಯಾಗಬೇಕು ಅಂತ ಹಲವು ಶಾಸಕರು ಕಾಯ್ತಾ ಇದ್ರು, ಸಾಕಷ್ಟು ನಿರೀಕ್ಷೆಯಲ್ಲಿದ್ರು. ಆದ್ರೆ ಈಗಿನ ಬೆಳವಣಿಗೆಯ ಪ್ರಕಾರ ಅದು ಸದ್ಯಕ್ಕಂತೂ ಸಾಧ್ಯ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಬೆಳವಣಿಗೆಗಳಾಗಿದೆ. ಏನೇನ್ ಡೀಟೇಲ್ಸ್ ಇದೆ?
ಮಧುಕರ್, ರಾಜ್ಯ ಸಚಿವ ಸಂಪುಟವನ್ನ ಪುನರಚನೆ ಮಾಡಬೇಕು ಅಥವಾ ವಿಸ್ತರಣೆ ಮಾಡಬೇಕು ಅನ್ನೋ ಸಂಬಂಧಪಟ್ಟ ಹಾಗೆ ಬಹಳ ದಿನಗಳು ಕೂಡ ಚರ್ಚೆ ನಡೀತಾ ಇದೆ. ಆದ್ರೆ ಪುನರಚನೆ ಸಂಬಂಧಪಟ್ಟ ಹಾಗೆ ಒಂದು ಅಂತಿಮ ಒಂದು ನಿರ್ಧಾರ ಬರ್ಲಿಕ್ಕೆ ಕಾಂಗ್ರೆಸ್ ನಾಯಕರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಯಾವುದೇ ಕಾರಣಕ್ಕೂ ಸಚಿವ ಸಂಪುಟವನ್ನ ಪುನರಚನೆ ಮಾಡಬಾರ್ದು ಅಂತಕ್ಕಂಥ ಲೆಕ್ಕಾಚಾರ ಇದೆ. ಯಾಕಂತಂದ್ರೆ ಮೂವತ್ತು ತಿಂಗಳ ಬಳಿಕವೇ ಸಂಪುಟ ಪುನರಚನೆ ಆಗ್ಲಿ ಅಂತಕ್ಕಂಥ ಮುಖ್ಯಮಂತ್ರಿ ಅಭಿಪ್ರಾಯ. ಆದ್ರೆ D C M D K Shivakumar ಅವರು ಸಚಿವ ಸಂಪುಟವನ್ನು ಪುನರಚನೆ ಮಾಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಒತ್ತಡ ಹೇರ್ತಾ ಇದ್ದಾರೆ. ಅಂದ್ರೆ ನಾಲ್ಕಾರು ಜನರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಸಂಪುಟದಲ್ಲಿ ಈಗಿದ್ದಂತ ನಾಲ್ಕಾರು ಜನರ ಕೈ ಬಿಡಬೇಕು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಲೆಕ್ಕಾಚಾರ. ಆದ್ರೆ ಇದಕ್ಕೆ ಸಿದ್ದರಾಮಯ್ಯ ಸಹಮತ ವ್ಯಕ್ತಪಡಿಸದೇ ಇರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಸಚಿವ ಸಂಪುಟ ಪುನರಚನೆಯ ಕನಸು ಕಾಣ್ತಿರ್ತಕ್ಕಂಥ ಏನು ಶಾಸಕರಿಗೆ ನಿರಾಸೆ ಆಗಿದೆ. ಯುಗಾದಿಯ ಸಂದರ್ಭದಲ್ಲಿ ಒಂದು ಸಂಪುಟ ಪುನರಚನೆ ಸಂಬಂಧಪಟ್ಟಾಗ ಒಂದು ನಿರ್ಧಾರಗಳಾಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆ ಈಗಾಗಲೇ ದೆಹಲಿಗೆ ತೆರಳ್ತಾ ಇರತಕ್ಕಂಥ ಮುಖ್ಯಮಂತ್ರಿಗಳು ಈ ಸಂಬಂಧಪಟ್ಟ ಚರ್ಚೆ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನುವಂತ ಚರ್ಚೆಗಳು ಕೂಡ ಪಕ್ಷದ ಪಡಸಾಲೆಯಲ್ಲಿ ಕೇಳ ಬರ್ತಾ ಇತ್ತು. ಆದ್ರೆ ಮುಖ್ಯಮಂತ್ರಿಗಳು ಏನು ಎರಡನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದಾರೆ, ಎರಡು ಮೂರು ನಾಲ್ಕು ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಕೇವಲ ವಿಧಾನ ಪರಿಷತ್ನಲ್ಲಿ ತೆರವಾಗಿರ್ತಕ್ಕಂಥ ನಾಲ್ಕು ಸ್ಥಾನಗಳಿಗೆ ನಾಮಕರಣ ಮಾಡೋದ್ರ ಬಗ್ಗೆ ಅಷ್ಟೇ ಚರ್ಚೆಯನ್ನು ಮಾಡಿ ವಾಪಸ್ ಆಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಸಚಿವ ಸಂಪುಟದ ಪುನರಚನೆ ಸಂಬಂಧಪಟ್ಟಾಗೆ ಚರ್ಚೆ ಮಾಡಲ್ಲ ಅಂತಕ್ಕಂಥದ್ದು ಈಗ ಖಾತ್ರಿಯಾಗಿದೆ. ಹೈಕಮಾಂಡ್ ನಾಯಕರೊಂದಿಗೆ ನಡೆದಂತ ನಡೆಯುವಂತ ಮಾತುಕತೆಯ ಸಂದರ್ಭದಲ್ಲಿ ಸಚಿವ ಸಂಪುಟ ಪುನರಚನೆಯ ಪ್ರಸ್ತಾಪವನ್ನು ಕೂಡ ಇಡದೇ ಇರಲಿಕ್ಕೆ ಸಿದ್ದರಾಮಯ್ಯ ನಿರ್ಧಾರ ಮಾಡಿದ್ದಾರೆ. ಮೂವತ್ತು ತಿಂಗಳ ಬಳಿಕವೇ ಸಚಿವ ಸಂಪುಟ ಪುನರಚನೆ ಆಗಲಿ ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ಒಟ್ಟಾರೆ ಉದ್ದೇಶ ಆಗಿರುವಂತಹ ಹಿನ್ನೆಲೆಯಲ್ಲಿ ಯುಗಾದಿ ನಂತರದಲ್ಲಿ ಸಂಪುಟಕ್ಕೆ ಸೇರ್ಪಡೆ ಆಗ್ಬೇಕು, ಪುನರಚನೆ ಆಗತ್ತೆ ಅನ್ನುವಂತ ಏನ್ ಚರ್ಚೆಗಳಿತ್ತು, ಬಜೆಟ್ ಬಳಿಕ ಒಂದು ರಾಜಕೀಯವಾಗಿರ್ತಕ್ಕಂಥ ಗಟ್ಟಿ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂತ ಏನ್ ಚರ್ಚೆ ಇತ್ತು, ಆ ಚರ್ಚೆಗೆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಇತಿಹಾಸ ಹಾಡ್ದಂಗ್ ಆಗಿದೆ. ಯಾವುದೇ ಕಾರಣಕ್ಕೂ ಈಗ ಸಚಿವ ಸಂಪುಟವನ್ನು ಪುನರಚನೆ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿಲ್ಲ. ಆದ್ರೆ D C M D K Shivakumar ಅವರು ಸಂಪುಟವನ್ನ ಪುನರಚನೆ ಮಾಡಬೇಕು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಒತ್ತಡವನ್ನ ಹೇರ್ತಾ ಇದ್ದಾರೆ. ಅಂತಿಮವಾಗಿ ಮುಖ್ಯಮಂತ್ರಿಗಳ ನಿರ್ಧಾರವು ಬಹಳ ಪ್ರಮುಖವಾಗಿರುವಂತಹ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಕ್ಕಂಥ ಸಾಧ್ಯತೆಗಳು ಕೂಡ ಈಗ ಸದ್ಯಕ್ಕೆ ಕಾಣ್ತಾ ಇಲ್ಲ. ಅಂತಿಮವಾಗಿ ದೆಹಲಿ ಭೇಟಿ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳಿಗೆ ಆ ಮುಖ್ಯಮಂತ್ರಿಗಳ ದೆಹಲಿ ಪ್ರವಾಸ ಸಾಕ್ಷಿ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ಸಚಿವ ಸಂಪುಟ ಪುನರಚನೆ ಸದ್ಯಕ್ಕಂತೂ ಆಗೋದಿಲ್ಲ ಅಂತಕ್ಕಂಥ ಮಾಹಿತಿ ಈಗ ಕಾಂಗ್ರೆಸ್ ಪಾಳ್ಯದಿಂದ ಬರ್ತಾ ಇರುವಂತದ್ದು. ಮಧುಕರ್.
ಓಕೆ, thank you Anand ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.